ಊರಿನ ದೊರೆ ಅಂದುಕೊಂಡಿರುವ ಇವನು ತನ್ನ ಆಳುಗಳನ್ನ ದರ್ಪ ದಬ್ಬಾಳಿಕೆಯಿಂದ ನೋಡುವುದೇ ಇವನ ಕೆಲಸ. ಇವನ ರಹಸ್ಯ ಹೇಗೆ ಬಯಲಾಯಿತು ಎಂದು ನೀವೇ ನೋಡಿ.
ಸರಿ ಸರಿ ಬಿಡು, ಆಯ್ತು ಬಿಡು, ಆಯ್ತು ಬಿಡು, ಮಾಡೋಣ. ಲೇ ನಂಜ, ಕಮಿಷನ್ ದುಡ್ಡು ಇಸ್ಕೊಂಬಂದಿಲ್ಲ?
ಗೌಡ್ರೆ, ಅವ್ರ ಹೆಂಡ್ರು ಬಸ್ರಿ ಅಂತ ಗೌಡ್ರೆ.
ಲೇ, ಅವಳು ಬಸ್ರಾಗೋದಕ್ಕೂ ನೀನು ದುಡ್ಡು ತರೋದಕ್ಕೂ ಎಲ್ಲ ಸಂಬಂಧ?
ಗೌಡ್ರೆ, ಅವ್ರ ಹೆಂಡ್ರು ಬಸ್ರಿ ಕಾರಣನೇ ನೀವೇ ಅಂತೆ. ಏಯ್ ಹೇಳ.
ಈ ನನ್ನ ಮಕ್ಳಿಗೆ ಹೆಂಗೆ ಗೊತ್ತಾಯ್ತು?
ಗೌಡ್ರೆ, ಬಸ್ರಿ ಆಗಕ್ಕೆ ದುಡ್ಡು ಕೊಟ್ಟಿದ್ದೆ ನೀವಂತೆ.
ಓ ಹಂಗ, ಕಷ್ಟಪಟ್ಟಿದ್ದು ನಾನು, ಫಲ ಅವಂದ. ಲೇ, ಹಂಗಾರೆ ನಂಗೆ ಎರಡು ಕಮಿಷನ್ ಬರಬೇಕು.
ಹಾ ಗೌಡ್ರೆ.
ಯಾವ್ದು? ಒಂದು ಅವನಿಗೆ ಕೊಟ್ಟಿರೋದು, ಇನ್ನೊಂದು
ನೀವು ಬಸ್ರು ಮಾಡಿರೋದು.
ಲೇ, ನಾ ಮಾಡಿಲ್ಲ ಕಳ್ಳ.
ಬಸ್ರು ಮಾಡಿದ್ದು ಅವನು. ಏ ಬಸ್, ಏ ಇವನು, ಏ ಇವನೇ ಕಣ ಬಸ್ರು ಮಾಡಿದ್ದು.
ಏ ಇಲ್ಲ ಇವನು, ಏ ಇಲ್ಲ ಅವನು ಅವನು, ಏ ಇಲ್ಲ ಅವನೇ ಅವನು.
ಏ ಬಾ ನೋಡೋಣ.
ಏ ನೋಡು ನಡಿ.
ಹಾಂ, ನೋಡು ನೋಡು ನೋಡು, ಇಲ್ಲೇ ಇದ್ದಾನೆ.
ಓ ಇಲ್ಲೇ ಅದನ ಕಳ್ಳ ನನ್ನ ಮಗ. ಏನೋ ನಮ್ಮ ಗೌಡ್ರಿಗೆ ಬಡ್ಡಿ ಕೊಡ್ಬೇಕು, ಯಾವ ಕೊಡ್ತಿ ಕೊಡೋ.
ಹೈ ಹ್ಞೂ ಹ್ಞೂ
ಎತ್ತ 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 ಮಾಮೂಲಿ ಎತ್ತ.
ಹ್ಞೂ ಹ್ಞೂ ಎತ್ತು.
ಅಣ್ಣ, ಇನ್ನೊಂದು ಎರಡು ದಿನ ತಡಿಯೋಣ, ಗೌಡಿಗೆ ಹೇಳಿದ್ದೀನಿ, ಸೈನ್ ಹಾಕ್ಬಿಟ್ಟು ಕೊಟ್ಟು ಬಿಡ್ತೀನಿ.
ಏ ಬಾಯಿಲಿ ಬಾಯಿಲಿ ಒಂದು ಗುಟ್ಟು ಹೇಳ್ತೀನಿ ಬಾಯಿಲಿ. ಗೌಡ ನಿನ್ನ ಹೆಂಡ್ರು ಬಸ್ರಿ ಆಗ ಟೈಮ್ದಾಗ ದುಡ್ಡು ಕೊಟ್ಟು ವಿಷಯ ಆಗಿರ್ಲಿ, ನಿನ್ನ ಹೆಂಡ್ರು ಬಸ್ರಿ ಆಗ ಕಾರಣ ಆ ಗೌಡ ಅಂತ ಊರು ತುಂಬ ಹೇಳ್ಕೊಂತ ತಿರುಗಾಡ್ತಾವನೆ.
ಗೌಡ ಹಂಗನ್ನ ಈಗೇನು ಮಾಡೋದು? ಊರೆಲ್ಲ ನನ್ನ ಮಾನ ಮರ್ಯಾದೆ ಹೋಗ್ಬಿಡ್ತಲ್ಲ, ಹೆಂಗೆ ತಲೆ ಇಟ್ಕೊಂಡು ಓಡಾಡೋದು?
ಎಲ್ಲ ಏನ್ಲ ಮಾಡೋದು? ಇವನಿಗೆ ಬೇರೆ ಹಿಂಗೆ ಹುಳ ಬಿಟ್ಟು ಬಂದ್ಬಿಟ್ಟಿದ್ದೀವಿ, ಇವನು ಬೇರೆ ದುಡ್ಡೇ ಕೊಡ್ತಿಲ್ಲ.
ಏನು ಹೇಳೋದು ಗೌಡಂಗೆ?
ಏ ಆ ಗೌಡಂದ ಏನಾಗಿದ್ದಾಗ್ಲಿ ಬಾರೋ, ನಾ ಅದನ್ನ ನೋಡ್ಕೋತೀನಿ.
ಹ್ಞೂ ನಡಿಯಪ್ಪ, ಅದೇನು ಐಡಿಯಾ ಮಾಡು.
ಹಾ
ಎಲ್ಲರಲ್ಲ ದುಡ್ಡು?
ಗೌಡ್ರೆ ನೀವು ನಾ ಮಾಡ್ತಾ
ಹ್ಞೂ
ಹ್ಮ್ ಹ್ಮ್
ಏನು ಬೇವರ್ಸಿ, ನಿನ್ ಕೈಲಿ ಏನು ಆಗಲ್ಲ.
ಏನ್ ಹೇಳ್ತಿದ್ಯಾ?
ಗೌಡ್ರೆ ಗೌಡ್ರೆ ಗೌಡ್ರೆ, ನಾನೆಲ್ಲ ಗೌಡ್ರೆ, ಅವನು ಹೇಳಿದ್ದು ಗೌಡ್ರೆ.
ಏ ನನ್ ಮಗ ಹಂಗದ್ನ ಅವನು ಲೇ.
ಹ್ಞೂ ಗೌಡ್ರೆ.
ನೀನು ಲಫಂಗ, ನಿನ್ಗೆ ಯಾರು ದಿಕ್ಕಿಲ್ವಂತೆ, ನಿನ್ ಕೈಲಿ ಏನು ಆಗಲ್ವಂತೆ.
ಯಾವನ್ಗೋ ಹೇಳ್ತಿದ್ಯ ನನ್ ಮಗನೇ ಅಂತ ನಾನ್ ಹೇಳಿಲ್ಲ ಗೌಡ್ರೆ, ಅವನ್ ಹೇಳ್ದ. ಆ ನನ್ ಮಗ ಹಂಗದ್ನ ಲೇ. ಮೊನ್ನೆ ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ರೆ ಮುಚ್ಚ ತಗೊಂಬರ ಇಲ್ಲಿ.
ಹಾ ಗೌಡ್ರೆ ಗೌಡ್ರೆ ಗೌಡ್ರೆ, ಅಲ್ಲಿ ಮಟನ್ ಅಂಗಡಿ ಕಟ್ ಮಾಡಕ್ ಕಟ್ಟಿತ್ತಲ್ಲ ಗೌಡ್ರೆ.
ಅಲ್ಲೇ ನನ್ ಮಕ್ಕಳ ಇಬ್ರು ಎರಡೆರಡು ಕೆಜಿ ತಿಂತಿರಲ್ಲ, ಇಳಿಸ್ಕೊಂಡ್ ಬರ್ರೋ ಬರ್ರ ಬರ್ರ ನನ್ ಮಕ್ಕಳ.
ಹಾಂ, ಬಾಸ್ ಫೋನ್ ಮಾಡ್ತಾರಲ್ಲಪ್ಪ, ಏನು ಹೇಳೋದೀಗ? ಹಲೋ ಅಣ್ಣ.
ಎಲ್ಲೋ ಇದೆಯಾ?
ಅಣ್ಣ, ಇಲ್ಲೇ ಕೆಲಸ ಮಾಡಿಸ್ತಾ ಇದ್ದೀನಿ ಅಣ್ಣ.
ನಾಳೆ ಬರ್ತಾ ಇದ್ದೀನಿ.
ಹಾಂ.
ನಾನ್ ಕೊಡೋ ಸಂಬಳಕ್ಕೆ ನೀನ್ ಎಷ್ಟು ಕೆಲಸ ಮಾಡ್ತಾ ಇದೀಯಾ ಅಂತ ನೋಡೋದಕ್ಕೆ. ಎಲ್ಲೂ ಹೋಗ್ಬೇಡ.
ಹಲೋ ಹಲೋ, ಅಯ್ಯೋ, ಇಲ್ಲಿ ಬೇರೆ ಹುಡುಗ್ರಿಗೆ ಬಿಲ್ಡಪ್ ಕೊಟ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀನಿ. ರಿಯಲ್ ಬಾಸ್ ಬೇರೆ ಬರ್ತಾ ಇದ್ದಾರೆ, ಹೆಂಗೆ ಮೇಂಟೈನ್ ಮಾಡೋದು ಏನೋ. ಅಯ್ಯೋ
ನನ್ನ ಮಗ ಏನ್ ಕೆಲಸ ಮಾಡ್ತಾನೆ? ಇಷ್ಟು ಬೇಗ ಎಲ್ಲ ಅಂಗಡಿಗಳು ಬಾಗ್ಲಾಕಿದಾರಲ್ಲ. ಛೇ!
ಅಣ್ಣ ನಮಸ್ಕಾರ ಅಣ್ಣ.
ಹಾ, ಏನೋ ಇಷ್ಟು ಬೇಗ ಅಂಗಡಿ ಬಾಗ್ಲಾಕೊಂಡಿಲ್ಲ, ಎಲ್ಲ ಹಾಳಾಗೋಗಿದ್ದಾರೆ.
ಅಣ್ಣ ಅದು
ಏನದು? ಸರಿ, ಅದು ಹಾಳಾಗೋಗ್ಲಿ. ಓದ್ ಬರ್ದಿ ವಾರದ ಲೆಕ್ಕ ಕೊಡು.
ಅಣ್ಣ ಇಲ್ಲಿ ಐತೆ ಅಣ್ಣ.
ಏನಿದು?
ಅಣ್ಣ ರಾಮಣ್ಣಗೆ ಅದು ಇಪ್ಪತ್ತು ಸಾವಿರ ಅಣ್ಣ.
ಮತ್ತಿದು
ಅದು ಸುರೇಶ್ ಅಣ್ಣಗೆ ಮೂವತ್ತು ಸಾವಿರ ಕೊಟ್ಟಿದ್ದೆ ಅಣ್ಣ ಗೊಬ್ಬರದ್ದು.
ಸುರೇಶ್ ಅಣ್ಣಂಗೆ ಹೋದ ವಾರ ಮೂವತ್ತು ಸಾವಿರ ಕೊಟ್ಟಿದ್ದೀನಿ ಅಂತ ಹೇಳ್ತೀಯಾ?
ಅದು ಈ ವಾರದ ಕಣ ಅದು.
ಇದ್ಯಾವ್ದು ಐವತ್ತು ಸಾವಿರ?
ಅಣ್ಣ ಅದು ಪಕ್ಕದ ಮನೆ ಆಂಟಿಗೆ ಸಾಲ ಕೊಟ್ಟಿದ್ದೆ.
ಏನಿದೆಲ್ಲ? ಎಷ್ಟು ದಿನ ನಡೀತಾ ಇದೆಯಲ್ಲ? ಏಯ್, ಯಾರ ಇವರೆಲ್ಲ?
ಅಯ್ಯೋ ನನ್ನ ಮಕ್ಕಳು ಇಲ್ಲಿ ಬಂದು ಅದು ಅಣ್ಣ ಕೆಲ್ಸಕ್ಕೆ ತಗೊಂಡಿದ್ದೆ ಅಣ್ಣ.
ಕೆಲ್ಸಕ್ಕ ನಿನಗೆ ಸಂಬಳ ಕೊಡೋದೇ ದಂಡ ಅಂತ ಇವ್ರು ಬೇರೆ.
ಗೌಡ್ರಿ
ಇವನು ಯಾರು?
ಅಯ್ಯ ಅವನು ಕೆಲ್ಸಕ್ಕೆ ತಗೊಂಡಿದ್ದಣ್ಣ.
ಇವನು ಕೆಲ್ಸನ ಹೋಗಿದ್ರೆ ಬೀಳಂಗಿದ್ದಾನೆ.
ಅಯ್ಯೋ
ಇವನು ಇನ್ನೇನೋ ಕೆಲಸ ಮಾಡ್ತಾನೆ. ಅಯ್ಯೋ, ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ. ಸಾಯಂಕಾಲ ಮನೆಗೆ ಬಾ, ಐತೆ ನಿನ್ಗೆ. ಏಯ್, ಜಾಗ ಬೇಗ. ಅಲ್ಲ, ನೀನ್ ಏನ್ ಮಾಡ್ತಾ ಇದೀಯ ಅಂತ ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ಬಾ ಮನೆಗೆ, ಐತೆ ಸಾಯಂಕಾಲ ನಿನ್ಗೆ.
ಎಲ್ಲಾ ಗೌಡ, ನೀನು ಈ ಊರಿಗೆ ಗೌಡನ, ನಾವು ನಿಮ್ ಕೈಗೆ ಕೆಲಸ ಮಾಡ್ಬೇಕಾ?
ಅಯ್ಯೋ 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 ಇಲ್ಲ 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 ಬಿಡ್ರ ಲೇ ಬಿಡ್ರ ಲೇ ಬಿಡ್ರ.
ಅಯ್ಯಯ್ಯೋ.